laxmihebbalkar ಅವರು ಬೆಂಗಳೂರಿಂದ ಬರ್ತಿರ್ಬೇಕಾದ್ರೆ ಕಿತ್ತೂರು ಹತ್ರ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ಸುದ್ದಿ ಗೊತ್ತಾಯ್ತು. ಹಾಗಾಗಿ ಇವತ್ತು ನಾನು ಕೂಡ ಅವ್ರನ್ನ ನೋಡೋದಿಕ್ಕೆ ಬಂದಿದ್ದೆ. ನನ್ನ ಜೊತೆಲಿ ಮಾತಾಡಿದ್ರು. ಪೇನ್ ಇದೆ, ಡಾಕ್ಟರ್ ಜೊತೆಲೂ ಕೂಡ ಮಾತಾಡಿದ್ವಿ. ಬ್ಯಾಕ್ ಪೇನ್ ಒಂದು ಸ್ವಲ್ಪ ಇದೆ, ಬ್ಯಾಕಲ್ಲಿ ಸ್ವಲ್ಪ ಪೆಟ್ಟಾಗಿರೋದ್ರಿಂದ, ಸ್ವೆಲ್ಲಿಂಗ್ ಇರೋದ್ರಿಂದ ಪೇನ್ ಜಾಸ್ತಿ ಇದೆ, ರಿಕವರಿ ಆಗ್ತದೆ, ಬೆಡ್ ರೆಸ್ಟ್ ಬೇಕು ಅಂತ ಡಾಕ್ಟರ್ ಕೂಡ ಹೇಳಿದ್ದಾರೆ. ಅವರ ಕುಟುಂಬದ ಅವ್ರ ತಾಯಿಯವ್ರನ್ನು, ಅವ್ರ ಮಗನೂ, ಅವ್ರ ಸೊಸೆನೂ ಕೂಡ ಭೇಟಿಯಾದ್ವಿ. ವಿಶೇಷವಾಗಿ ಅಂದರೆ ಇವತ್ತು ನನ್ನ ಜೊತೆ ಮಾತಾಡಿದ್ರು ಅವರು. ಮಾತಾಡಿದ ಮೇಲೆ ಅಷ್ಟೊಂದು ಗಾಬರಿ ಆಗುವಂಥದ್ದಿಲ್ಲ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊತೀವಿ, ಬೇಗ ಅವ್ರು ಗುಣಮುಖರಾಗಲಿ ಮತ್ತು ಅವರ ಕಾರ್ಯಕ್ಕೆ ಅವರು ಆದಷ್ಟು ಬೇಗ ಹೋಗಲಿ ಅಂತೇಳಿ ನಾವು ಕೇಳ್ತೀವಿ. laxmihebbalkar ಅವರು ಬೆಂಗಳೂರಿಂದ ಬರ್ತಿರ್ಬೇಕಾದ್ರೆ ಕಿತ್ತೂರು ಹತ್ರ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ಸುದ್ದಿ ಗೊತ್ತಾಯಿತು. ಹಾಗಾಗಿ ಇವತ್ತು ನಾನು ಕೂಡ ಅವ್ರನ್ನ ನೋಡೋದಿಕ್ಕೆ ಬಂದಿದ್ದೆ. ನನ್ನ ಜೊತೆಲಿ ಮಾತಾಡಿದರು. ಪೇನ್ ಇದೆ, ಡಾಕ್ಟರ್ ಜೊತೆಲೂ ಕೂಡ ಮಾತಾಡಿದ್ವಿ. ಬ್ಯಾಕ್ ಪೇನ್ ಒಂದು ಸ್ವಲ್ಪ ಇದೆ, ಬ್ಯಾಕಲ್ಲಿ ಸ್ವಲ್ಪ ಪೆಟ್ಟಾಗಿರೋದ್ರಿಂದ, ಸ್ವೆಲ್ಲಿಂಗ್ ಇರೋದ್ರಿಂದ ಪೇನ್ ಜಾಸ್ತಿ ಇದೆ, ರಿಕವರಿ ಆಗ್ತದೆ, ಬೆಡ್ ರೆಸ್ಟ್ ಬೇಕು ಅಂತ ಡಾಕ್ಟರ್ ಕೂಡ ಹೇಳಿದ್ದಾರೆ. ಅವರ ಕುಟುಂಬದ ಅವ್ರ ತಾಯಿಯವ್ರನ್ನು, ಅವ್ರ ಮಗನೂ, ಅವ್ರ ಸೊಸೆನೂ ಕೂಡ ಭೇಟಿಯಾದ್ವಿ. ವಿಶೇಷವಾಗಿ ಅಂದರೆ ಇವತ್ತು ನನ್ನ ಜೊತೆ ಮಾತಾಡಿದ್ರು ಅವರು. ಮಾತಾಡಿದ ಮೇಲೆ ಅಷ್ಟೊಂದು ಗಾಬರಿ ಆಗುವಂಥದ್ದಿಲ್ಲ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊತೀವಿ, ಬೇಗ ಅವ್ರು ಗುಣಮುಖರಾಗಲಿ ಮತ್ತು ಅವರ ಕಾರ್ಯಕ್ಕೆ ಅವರು ಆದಷ್ಟು ಬೇಗ ಹೋಗಲಿ ಅಂತೇಳಿ ನಾವು ಕೇಳ್ತೀವಿ.